ಇವತ್ತು ಪುನೀತ್ ನಿವಾಸ ಚಿತ್ರದ ಮುಹೂರ್ತ ಪ್ರಾರಂಭೋತ್ಸವ ಪ್ರಾರಂಭಕ್ಕೆ ಈ ಚಿತ್ರದ ನಿರ್ಮಾಪಕರಾದಂಥ ನಮ್ಮ ಮೋಹನ್ ಅವರಿಗೆ, ನಿರ್ದೇಶಕರಾದಂಥ ನಮ್ಮ ನಾಗೇಂದ್ರ ಪ್ರಸಾದ್ ಅವರಿಗೆ ಹಾಗೂ ನಮ್ಮ ಹೀರೋ ನಾಯಕ ನಟರಾದಂಥ ಅಭಿಜಿತ್ ಅವರಿಗೆ, ಲಕ್ಷ್ಮೀ ಭಟ್ ಅವರಿಗೆ, ಗಣಸಿ ಸದಾನಂದ ಸ್ವಾಮಿ ಅವರಿಗೆ ಎಲ್ಲರಿಗೂ ನಾನು ಅನಂತ ಅನಂತ ಧನ್ಯವಾದಗಳು ಅರ್ಪಿಸ್ತೇನೆ. ಯಾಕಂದರೆ ನನಗೂ ಇದರಲ್ಲಿ ಒಂದು ಪಾರ್ಟ್ ಕೊಟ್ಟಿದ್ದಾರೆ. ನಾನು ಯಶಸ್ವಿಯಾಗಲಿ ಅಂತ ನಾನು ಆ ದೇವರಲ್ಲಿ ಹಾರೈಸ್ತೇನೆ. ಆ ಗಂಗಮ್ಮನ ಆಶೀರ್ವಾದ ಈ ಚಿತ್ರ ಚಿತ್ರ ತಂಡದ ಮೇಲೆ ಹೊಸದಾಗಿ ಪಾತ್ರ ಮಾಡ್ತಿರೋಂಥ ನಾಯಕ ನಾಯಕ ನಟಿಸಿದಂತೆ ನಾಯಕ ಇಬ್ಬರು ಹುಡುಗರು ಇಬ್ಬರು ಹುಡುಗರಿಗೆ ಅವರು ಆ ದೇವರ ಆಶೀರ್ವಾದ ಮಾಡಲಿ, ಮುಂದೆ ಪ್ರಬಲ ಸಮಾನಕ್ಕೆ ಬರಲಿ ಅಂತ ಹೇಳುತ್ತಾ ಇನ್ನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಾನು ಈ ಸಿನಿಮಾದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದು ನನ್ನ ಅಣ್ಣ ನಾಗೇಂದ್ರ ಪ್ರಸಾದ್. ಆಮೇಲೆ ಕೇಳಿದೆ, ಈ ಚಿತ್ರದಲ್ಲಿ ಯಾರ್ಯಾರು ಮಾಡ್ತಿದ್ದಾರೆ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು ಅಭಿಜಿತ್ ಅವರು, ಲಕ್ಷ್ಮೀ ಭಟ್ಟು, ಮತ್ತು ಹೊಸ ಹುಡುಗರು, ಎಲ್ಲ ಹೀರೋ ಹೀರೋಯಿನ್ಸ್ ಎಲ್ಲ ಮಾಡ್ತಿದ್ದಾರೆ. ಆಮೇಲೆ ಮ್ಯೂಸಿಕ್ ಬಂದು ಕೃಪಾರವರು ಅಂತ ಹೇಳಿದ್ರು. ನಮಗೆ ತುಂಬ ಸಂತೋಷ ಆಯಿತು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ನಿರ್ಮಾಪಕರು, ಅನ್ನದಾತರು, ಅವರು ನಮಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು, ಅವರಿಗೆ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ನಾನು ಅಭಿಜಿತ್ ಅವ್ರ ಜೊತೆಲಿ ಸುಮಾರು ಒಂದು ನಾಲ್ಕೈದು ಸಿನಿಮಾಗಳು ಮಾಡಿದ್ದೀನಿ. ಅವ್ರ ಜೊತೆಲಿ ಪಾತ್ರ ಮಾಡಿದ್ದು ಅವ್ರು ಹೀರೋಯಿನ್ ಆಗಲ್ಲ, ಅವರ ತಾಯಿಯಾಗಿ, ಅವರ ಅತ್ತೆಯಾಗಿ, ಅವರ ಅಕ್ಕನಾಗಿ ಮಾಡಿದ್ದು. ಅವ್ರ ಜೊತೆಲೇ ಇರ್ತಿದ್ವಿ ಇಡೀ ಸಿನಿಮಾ ಮುಗಿಯೋವರೆಗೂ. ಇವತ್ತಿಗೂ ಅವ್ರ ಜೊತೆ ಅದೇ ಅಭಿಮಾನ ಇದೆ ನನಗೆ. ಹಾಗೆ ನನ್ನ ತಮ್ಮ ಗಣಸಿ ಸದಾನಂದ ಸ್ವಾಮಿಯವರು ಯಾವುದೇ ಕಾರ್ಯಕ್ರಮ ಆಗಲಿ ಏನೇ ಆಗಲಿ ಅವರು ನನ್ನನ್ನು ಸದಾಕಾಲ ಎಲ್ಲದರಲ್ಲೂ ನನಗೆ ಕರೀತಾರೆ, ನನಗೆ ಅಂತ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಡ್ತಾರೆ. ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಈ ಎರಡು ಮಾತುಗಳನ್ನ ಅದು ನಮ್ಮ ಶಂಕರ್ ಭಟ್ರು ಇದ್ದಾರಲ್ಲ, ಶಂಕರ್ ಭಟ್ರು ನಮ್ಮ ಕೊರೋನಾ ಟೈಮಲ್ಲಿ ನಮ್ಮಂಥ ಕಲಾವಿದರಿಗೆ ತುಂಬ ಸಹಾಯ ಮಾಡಿದ್ದಾರೆ. ಅವ್ರಿಗೂ ಸಹ ನಮ್ಮ ಕಲಾವಿದರ ಪರವಾಗಿ ನಾವು ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನನ್ನ ಈ ಎರಡು ಮಾತು ಮಾತಾಡಿ ನಿಮ್ಮೆಲ್ರಿಗೂ ಅದು ಹೆಚ್ಚಿಗೆ ಹೇಳಬೇಕು ಅಂದರೆ ನಮ್ಮ ಮೀಡಿಯಾದವರು ನೀವೆಲ್ಲರೂ ನಮ್ಮನ್ನು ಆಶೀರ್ವದಿಸಿ ನಮ್ಮನ್ನು ಬೆಳೆಸ್ತಾ ಇದ್ದೀರಾ. ಅದಕ್ಕೆ ನಾನು ನಿಮ್ಮ ಪಾದಾರವಿಂದಗಳಿಗೆ ಅಭಿನಂದಿಸ್ತಾ ಇದ್ದೀನಿ. ನನ್ನ ಮಾತುಗಳಲ್ಲಿ ತಪ್ಪು ಒಪ್ಪುಗಳಿದೆ, ದಯವಿಟ್ಟು ಕ್ಷಮಿಸಿ. ಅಣ್ಣ, ನನ್ನ ಕ್ಷಮೆಯನ್ನು ತಪ್ಪು ಮಾಡಿದ್ರೆ ಕ್ಷಮಿಸಿ, ಇಲ್ಲಾಂದ್ರೆ ಬೈರಿ.
ಅಶ್ವಿನಿ ಅವರು, ನಾನು ಅವತ್ತೇ ಡೇಟ್ನೊಳಗೆ ಔಟ್ಸೈಡ್ ಹೋಗ್ತಾ ಇದ್ದೀನಿ, ನಾನು ಬರೋಕ್ಕಾಗಲ್ಲ. ಈ ಚಿತ್ರರಂಗ ಶೂಟಿಂಗ್ ನಡೆಯೋ ಟೈಮ್ನಲ್ಲಿ ನನ್ನ ಒಂದ್ಸರಿ ಕರ್ಕೊಂಡೋಗಿ ನನ್ನ ಪರವಾಗಿ ನಾನು ಅದು ಇಲ್ಲಿ ಮಾಡ್ತೀನಿ. ಪಿಕ್ಚರ್ ಆದಂಥ ಕಾಲಕ್ಕೆ ನಮ್ಮನ್ನೆಲ್ಲ ಕುಟುಂಬದವ್ರನ್ನೆಲ್ಲ ಕರೀರಿ, ನಮ್ಮ ರಾಜುಗೆ ಹೇಳ್ಬಿಡಿ ಕರ್ಕೊಂಬರ್ತಾರೆ. ಆವಾಗ ನಾನು ಆ ಪಿಕ್ಚರ್ ನೋಡ್ತೀನಿ. ನಾನು ಒಳ್ಳೆ ಟೈಟ್ಲ್ ಇಟ್ಟಿದ್ದೀರ ನಮ್ಮ ಯಜಮಾನ್ರ ಹೆಸ್ರ ಮೇಲೆ, ತುಂಬ ಚೆನ್ನಾಗೈತೆ ಈ ಟೈಟ್ಲು. ನಾನು ಇದೇ ಫಸ್ಟು ಕೇಳಿರೋದು, ಇಂಥ ಚಿತ್ರ ಮಾಡ್ತಾ ಇದ್ದೀರ, ತುಂಬ ಸಂತೋಷ. ಆ ಚಿತ್ರಕ್ಕೆ ನನ್ನ ಶುಭಾಶಯಗಳು ಅಂತ ಹೇಳಿ ಅವರು ಆ ಸದರಿಗೆಲ್ಲ ಇದು ಮಾಡಿ ಕೊಟ್ಟರು ಅವರು. ಅದಕ್ಕೆ ಈ ಚಿತ್ರ ನಡೀಲಿ.
ನೂರು ದಿನಗಳ ಕಾಲ ಈ ಚಿತ್ರ ಓಡಲಿ ಅಂತೇಳಿ ಎಲ್ಲರಿಗೂ ಒಂದು ಅದು.
ಮೋಹನ್ ಸಾರು ಮತ್ತು ನಾಗೇಂದ್ರ ಪ್ರಸಾದ್ ಸರ್ ನಮಗೆ ಇದು ಎರಡನೇ ಫಿಲಮ್ಮು ಅವ್ರ ಜೊತೆ. ನಂದು ಅರವತ್ತು ಸಿನಿಮಾ, ಎರಡು ಸೀರಿಯಲ್ ಆಯಿತು. ಜೊತೆ ಜೊತೆಯಲ್ಲಿ ಧಾರಾವಾಹಿ ಮತ್ತು ನಂದಿನಿ ಧಾರಾವಾಹಿ ಅನೇಕ ಅರವತ್ತಕ್ಕೂ ಅರವತ್ತೊಂದನೇ ಚಿತ್ರ ಇದು. ಎಲ್ಲ ಹಿರಿಯ ಕಲಾವಿದರ ಜೊತೆ ಮಾಡೋಂಥ ಸೌಭಾಗ್ಯ ಕಲ್ಪಿಸ್ಕೊಟ್ಟಿದೆ ನಮ್ಮ kannada ಚಿತ್ರರಂಗ. ಹಾಗಾಗಿ ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಹೇಳಿದ್ರು, ಇದರಲ್ಲಿ ಒಂದು ಒಂದು ತ್ರೀ ಡೇಸು ನೀವು ಮಾಡಬೇಕು ಅಂತ ಹೇಳಿದಾಗ ಖಂಡಿತ ನಾನು ಒಪ್ಕೊಂಡೆ ಖುಷಿಯಿಂದ. ನಿರ್ಮಾಪಕರ ಜೊತೆ ನಾವು ಕುತ್ಕೊಂಡು ವೇದಿಕೆ ಹಂಚ್ಕೊಳೋದಲ್ಲ, ನಾನು ಯಾವಾಗಲೂ ನಿಮ್ಮ ಜೊತೆ ಸಹಕಾರ ಮಾಡ್ತೀನಿ. ನನ್ನ ಕೈಲಾಗಿದ್ದ ತನು ಮನ ಧನ ಸಹಕಾರ ಮಾಡ್ತೀನಿ. ಬರೀ ಚಿತ್ರದಲ್ಲಿ ಆ್ಯಕ್ಟಿಂಗ್ ಮಾಡೋದಲ್ಲ ಸರ್, ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಹೇಳ್ತಾ ನನ್ನ ಮಾತು ವಿರಾಮ ಹೇಳ್ತೀನಿ. ಎಲ್ಲ ನಮ್ಮ ಶಂಕರ ಭಟ್ ಸರ್, ಭಾಗ್ಯ ಭಾಗ್ಯಕರು, ಕೃಪಾಕರ್, ಆತ್ಮೀಯರು, ಅಭಿಜಿತ್ ಸರ್, ಡಿಲ್ಲಿ ನಾಗರಾಜ್ ಸರ್, ನಮ್ಮ ಲಕ್ಷ್ಮೀ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳಿ ನನ್ನ ಮಾತು ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ kannada.